ನನ್ನ ಒಂದು ಪುಟ್ಟ ಚಾನಲ್ ಬದಲಾದ ಸಮಯದಲ್ಲಿ ನನ್ನ ಮಗುವಿನ ಒಂದು ಪಾದಗಳು ಯಾವ ರೀತಿಯಾಗಿವೆ ಅಂತ ನನಗೆ ದಸರಾ ಟೈಮಲ್ಲಿ ಡೆಲಿವರಿ ಆಯಿತು. ನನಗೆ ತುಂಬಾ ಖುಷಿ ಆಯಿತು. ನನಗೆ ಹೆಣ್ಮಗು ಹುಟ್ಟಿತ್ತು. ಯಾವ ರೀತಿ ಒದ್ದಾಡ್ತಿದ್ಲು ಅಂದರೆ ಹೊಟ್ಟೆಯಲ್ಲಿ ತುಂಬಾ ಒದ್ದಾಡ್ತಿದ್ಲು. ಗಂಡು ಹೆಣ್ಣು ಗೊತ್ತಿರಲಿಲ್ಲ. ಆದರೆ ಇಷ್ಟು ಕ್ಯೂಟಾಗಿ ದೇವಿನೇ ನನಗೆ ಬಂದಿದ್ದಾಳೆ ಅನ್ನೋ ಖುಷಿ ತುಂಬಾ ಇದೆ. ನನ್ನ ಪುಟ್ಟ ಕಾಲು, ನನ್ನ ಪುಟ್ಟ ಕೈ ಅಂತ ತುಂಬಾ ಒದ್ದಾಡೋದು. ಆ ಮೊದಲನೇ ಮಗುವಿನ ಖುಷಿ ಇರುತ್ತಲ್ಲ, ಎಷ್ಟೆಲ್ಲ ಇರುತ್ತೆ. ಆ ಬೆರಳು, ಆ ಕೈ, ಆ ನಗು, ಆ ಮುಗ್ಧತೆಯನ್ನು ನೋಡೋಕ್ಕೆ ಎರಡು ಕಣ್ಣುಗಳು ಸಾಲದು. ತಾಯಿ ಅನ್ನೋ ಅನುಭವನ ಪಡಿಬೇಕು ಅಂದರೆ ಎಷ್ಟೆಲ್ಲ ಖುಷಿಯಾಗಿರುತ್ತೆ. ತಾಯಿ ಆಗೋ ಆಸೆಗಳನ್ನು ಎಷ್ಟೆಲ್ಲ ಹೊತ್ಕೊಂಡು ಬರುತ್ತೆ ಹೆಣ್ಣು ಹೆಣ್ಣು ಜೀವ ಅಂತ. ನನಗೆ ಹೆಣ್ಣು ಮಗುವೇ ಹುಟ್ಟಿದೆ ದಸರಾ ಟೈಮಲ್ಲಿ. ದೇವಿ ಹುಟ್ಟಿದಾಳೆ ಅನ್ನೋ ಖುಷಿ ನನಗೆ ತುಂಬಾ ಇದೆ. ನನ್ನ ಪುಟ್ಟ ಕಾಲುಗಳು, ನನ್ನ ಕಂದಮ್ಮನ ಕಾಲುಗಳು ಹೊಟ್ಟೆಯಲ್ಲಿ ತುಂಬ ಒದ್ದಾಡ್ತಾ ಇತ್ತು. ಎಷ್ಟು ಒದ್ದಾಡುತ್ತೆ ಅಂತ, ಎಷ್ಟೆಲ್ಲ ಆ್ಯಕ್ಟಿವ್ ಇರುತ್ತೆ ಮಗು, ಎಷ್ಟು ಒದ್ದಾಡುತ್ತೆ ಅಷ್ಟೇ ಆ್ಯಕ್ಟಿವ್ ಇರುತ್ತೆ. ಒಂದು ಸ್ವಲ್ಪ ಕಾಲು ಸುಮ್ಮನೆ ಇರಲ್ಲ, ಕೈ ಸುಮ್ಮನೆ ಇರಲ್ಲ. ಒಂದೊಂದಾಗಿ ನಾನು ಈ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಇನ್ಮೇಲೆ ನನ್ನ ಕಂದಮ್ಮನ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹೊಟ್ಟೆಲಿದ್ದಾಗ ಆ ನೋವು, ಆ ಖುಷಿ ಒಂದೊಂದು ಅಲ್ಲ, ನನಗೆ ತುಂಬಾ ಖುಷಿ ಕೊಡ್ತಾಯಿತ್ತು. ದೇವರು ಬೆರಳುಗಳು, ಕೈ ಕಾಲುಗಳ ಮನುಷ್ಯನ ರೂಪದಲ್ಲಿ ಕೆತ್ತನೆ ಮಾಡೋಕ್ಕೆ ಕೂತ್ಕೊಂಡಿರ್ತಾನಂತೆ. ಯಾವ ರೀತಿ ಅನುಭವ ಆಗತ್ತೆ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅಷ್ಟು ಅನುಭವ ಆಗುತ್ತೆ. ಹೊಟ್ಟೆಯಲ್ಲಿ ಇಷ್ಟೆಲ್ಲ ಒದ್ದಾಡಿದ್ರೂ ಒಂದು ಹೆಣ್ಣು ಯಾವ ರೀತಿ ತಡ್ಕೊತಾಳೆ ಅಂದರೆ ಅಷ್ಟೆಲ್ಲ ತಡ್ಕೊತಾಳೆ. ಒಂದೊಂದು ಬೆರಳುಗಳು ನನಗೆ ಅಷ್ಟು ಚೆನ್ನಾಗಿದ್ದಾವೆ, ನನ್ನ ಕಣ್ಣೇ ಬಿದ್ದು ಹೋಗುತ್ತೆ ಅನ್ನೋ ಹಾಗೆ ನನ್ನ ಮಗಳು ಅಷ್ಟು ಚೆನ್ನಾಗಿದ್ದಾಳೆ. ಬಾಣಂತಿ ಇರುವಾಗ ಈಗಿನ ಮಕ್ಕಳಂತೂ ಚೆನ್ನಾಗಿ ಹುಟ್ಟೋದೇ ಕಡಿಮೆ. ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದರೆ ತುಂಬಾ ಮಕ್ಕಳು ಚೆನ್ನಾಗಿ ಹುಟ್ತಾವೆ, ಆ್ಯಕ್ಟಿವ್ ಇರ್ತಾವೆ. ಇಷ್ಟು ನೋಡಿ, ಕೈ ಹಿಡ್ಕೊಂಡ್ರು ಒದ್ದಾಡ್ತಾ ಇದ್ದಾಳೆ ನನ್ನ ಕಂದಮ್ಮ. ನೀವು ಇದಕ್ಕೆ ಏನು ಅಂತ ಹೆಸರಿಡಬೇಕು ಅಂತ ಒಂದು ಹೆಸರು ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಈ ಫಸ್ಟ್ ನನ್ನ ಮಗುವಿನ ಬ್ಲಾಗಿಗೆ ಎಲ್ಲರೂ ಸಪೋರ್ಟ್ ಮಾಡಿ. ಎಷ್ಟೆಲ್ಲ ಒದ್ದಾಡ್ತಾ ಇದ್ದಾಳೆ, ದಯವಿಟ್ಟು ನಿಮ್ಮಿಂದ ಇವಳಿಗೆ ಒಂದು ಹೆಸರು ಕಮೆಂಟಲ್ಲಿ ಹಾಕಿ ಪ್ಲೀಸ್. ಕೈ ನೋಡಿ ಯಾವ ರೀತಿ ಕೈ ಇದೆ. ಒಂದು ತಿಂಗಳ ಗಂಟ್ಲೆನ ಕೈ ಬಿಚ್ಚಲ್ಲ ಅಂತೆ ಮಗು. ಒಂದೇ ದಿನದಲ್ಲಿ ಕೈ ಬಿಚ್ಚಿ ಆಟ ಆಡ್ತಾ ಇದ್ಲು ಇವಳು. ಇವಳ ಆಟ ನೋಡೋಕ್ಕೆ ನನಗೆ ಎರಡು ಕಣ್ಣು ಸಾಲದು. ನನಗೆ ಹೆಣ್ಮಗು ಅಂದರೆ ತುಂಬಾ ಇಷ್ಟ. ಆದ ಕಾರಣಕ್ಕೆ ದೇವರು ನನಗೆ ಹೆಣ್ಮಗುನೇ ಕರುಣಿಸಿ ಕೊಟ್ಟಿದ್ದಾನೆ. ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬಂದಳು ಅಂತ ನನಗೆ ತುಂಬಾ ಖುಷಿ. ನೋಡಿ, ಹೊಟ್ಟೆಯಲ್ಲಿದ್ದಾಗೂ ಇದೇ ಥರ ಒದ್ದಾಡ್ತಾ ಇದ್ಲು. ರಾತ್ರಿ ನಿದ್ದೆ ಇರಲ್ಲ, ನೀರು ಕುಡಿಬೇಕು ಅನ್ನಿಸ್ತಿತ್ತು, ಪದೇ ಪದೇ ಹೊರಗಡೆ ಓಡಾಡೋದು ಅಷ್ಟೆಲ್ಲ ಮಾಡ್ತಾಯಿದ್ದೆ. ಈ ರೀತಿ ಹೊಟ್ಟೆಯಲ್ಲಿ ಮಗು ಒದ್ದಾಡತ್ತೆ ನೋಡಿ.